ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಬ್ಬರು ಕಮೆಂಟ್ ಮೂಲಕ ನನಗೆ ಕೇಳಿದ್ದಾರೆ ಅಭಿಷೇಕದ ಬಗ್ಗೆ ತಿಳಿಸ್ಕೊಡಿ ಅಂತ. ಹಾಗೆ ಅವರೇ ಇನ್ನೊಂದು ಕಮೆಂಟ್ ಕೂಡ ಮಾಡಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಏಕಾದಶಿ ಇದೆ, ಅದ್ರ ಬಗ್ಗೆನೂ ತಿಳಿಸ್ಕೊಡಿ ಅಂತ. ಇವೆರಡರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಆದಮೇಲೆ ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ನ ನಾನು ಮಧ್ಯಾಹ್ನ ನೋಡಿದೆ, ಸಂಜೆ ಹತ್ರ ಹತ್ರ ನಾಲ್ಕು ಗಂಟೆ ಹಂಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಆ ಕಮೆಂಟ್ನ ನೋಡಿ. ಏನಂದರೆ ಒಬ್ಬರು ಹೇಳಿದರು, ನಾನು ಕೂಡ ರಾಯರನ್ನ ತುಂಬ ನಂಬ್ತೀನಿ, ಪ್ರತಿ ಗುರುವಾರ ನಮ್ಮನೇಲಿ ಕೂಡ ನಾವು ರಾಯರನ್ನ ಪೂಜಿಸ್ತೀವಿ, ರಾಯರಿಂದ ನಮಗೆ ಪ್ರಸಾದ ಸಿಗುತ್ತೆ,
ಆ ಖುಷಿ ಮುಂದೆ.
ಬೇರೆ ಏನೂ ಇಲ್ಲ ಅಂತ. ನಿಜವಾಗ್ಲೂ ಅದು ಎಷ್ಟು ಸತ್ಯ ಅಂದರೆ, ರಾಯರಿಂದ ಒಂದು ಆಶೀರ್ವಾದ ಸಿಕ್ಕಿದ್ರೆ ಸಾಕು, ನಮಗಿನ್ನೇನು ಬೇಡಪ್ಪ ಅನಿಸುತ್ತೆ ಆಶೀರ್ವಾದ ಪಡ್ಕೊಳ್ಳೋ ಕ್ಷಣ. ಆ ಒಂದು ರಾಯರ ಆಶೀರ್ವಾದ ನಮಗೆ ಶಕ್ತಿ ಇದ್ದಾಗೆ. ಆ ಖುಷಿ ಮುಂದೆ ನಾವೇನೇ ಸಂತೋಷ ಪಡೋದಕ್ಕೆ ಪ್ರಯತ್ನ ಪಟ್ಟರು ನಮಗೆ ಖುಷಿ ಅನಿಸಲ್ಲ. ಅಷ್ಟು ಸಂತೋಷನ ರಾಯರು ಒಂದು ಆಶೀರ್ವಾದ ಕೊಡುತ್ತೆ, ಅಷ್ಟು ಧೈರ್ಯ ಕೊಡುತ್ತೆ, ಅಷ್ಟು ಶಕ್ತಿ ಕೊಡುತ್ತೆ. ನಿಜವಾಗ್ಲೂ ಯಾರಿಗೆಲ್ಲ ರಾಯರ ಆಶೀರ್ವಾದ ಸಿಗ್ತಿದೆ ಎಲ್ಲರೂ ಸಂತೋಷವಾಗಿರಿ, ಎಲ್ಲರೂ ಇಷ್ಟಾರ್ಥಗಳು ಈಡೇರಲಿ. ಹಾಗೆ ರಾಯರು ಯಾರಿಗೆಲ್ಲ ಇನ್ನೂ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಮಾಡಿಲ್ಲ ಅವ್ರಿಗೆಲ್ರಿಗೂ ರಾಯರು ಆಶೀರ್ವಾದ ಮಾಡಲಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಪ್ರಸಾದ ಕೊಟ್ಟರೆ ಮಾತ್ರ ರಾಯರಿದ್ದಾರೆ, ಇಲ್ಲ ಅಂದರೆ ಇಲ್ಲ ಅಂತಲ್ಲ. ಏನೋ ಅವ್ರಿಗೆ ಅನ್ನಿಸ್ದಾಗ ಕೊಡ್ತಾರೆ. ಆ ಗಳಿಗೆಗೋಸ್ಕರ ನಾವೆಲ್ಲರೂ ಯಾರೇ ರಾಯರ ಭಕ್ತರಾಗಿದ್ದರೂ ಕಾಯಬೇಕು. ಖಂಡಿತ ಎಲ್ರಿಗೂ ಒಂದಲ್ಲ ಒಂದಿನ ಕೊಟ್ಟೆ ಕೊಡ್ತಾರೆ ರಾಯರು. ಇನ್ನು ಅಭಿಷೇಕದ ಬಗ್ಗೆ ಬಂದರೆ, ನಾನು ಈ ಮನೆಗೆ ಬಂದಾಗ ನನ್ನ ಜೊತೆ ರಾಯರ್ದೊಂದು ಫೋಟೋ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ನನಗೆ ಗೊತ್ತಿಲ್ಲ ರಾಯರು ನನ್ನ ಕೈಲಿ ಏನು ಸೇವೆ ಮಾಡಿಸ್ಕೋಬೇಕು ಅಂತ ಬಯಸಿದರೋ ಅಥವಾ ಅವ್ರ ಇಚ್ಛೆ ಏನಿದೆಯೋ ನನಗೆ ತಿಳಿದು ಒಂದೊಂದಾಗಿ ಒಂದೊಂದಾಗಿ ನಾನು ಪೂಜೆ ಪುನಸ್ಕಾರ ಅಂತ ಮಾಡ್ತಾ ಬಂದೆ. ಎಲ್ಲ ರಾಯರು ತೋರಿಸಿರೋ ದಾರಿಲಿ ನಡೀತಾ ಇದ್ದೀನಿ, ಇದು ಸತ್ಯ. ಹಾಗೆ ಅಭಿಷೇಕ ಅನ್ನೋದು ಕೂಡ ನಾವು ಮಾಡುವ ಸೇವೆಗಳಲ್ಲಿ ಭಗವಂತನಿಗೆ ಒಂದು. ಏನಂದರೆ ಕೆಲವರು ದೇವಸ್ಥಾನಗಳಲ್ಲಿ ಹೋಗಿ ಅವ್ರು ಅಂದ್ಕೊಂಡಿದ್ದು ಏನೋ ಒಳ್ಳೇದಾಯಿತು ಅಂದಾಗ ಪೂಜೆಗಿಂತ ವಿಶೇಷವಾಗಿ ಅಭಿಷೇಕನ ಮಾಡಿಸ್ತಾರೆ. ಇನ್ನೂ ಕೆಲವರು ನನಗಿಂಥದ್ದು ಒಳ್ಳೇದು ಮಾಡಿಕೊಡಪ್ಪ, ನನಗಿಂತ ಕಷ್ಟ ಇದೆ, ಇದನ್ನು ಪರಿಹಾರ ಮಾಡಿಕೊಡಿ, ನಾವು ನಿಮಗೆ ಅಭಿಷೇಕ ಮಾಡಿಸ್ತೀವಿ ಅಂತ ಕೂಡ ಕೆಲವರು ಹರಿಸ್ಕೊತಾರೆ. ತುಂಬ ಕಮ್ಮಿ ಮನೆಗಳಲ್ಲಿ ಅಭಿಷೇಕ ಮಾಡೋದು. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಅರ್ಚಕರು ಅಭಿಷೇಕನ ಮಾಡ್ತಾರೆ. ಯಾರು ಹರಿಸ್ಕೊಂಡಿರ್ತಾರೆ ಅಥವಾ ಯಾರಿಗೆ ತುಂಬ ಒಳ್ಳೇದಾಗಿರುತ್ತೆ ಅಥವಾ ಯಾರಿಗೆ ಹೆಚ್ಚು ಭಕ್ತಿ ದೇವ್ರ ಮೇಲೆ, ಅವರು ಹೋಗಿ ದೇವ್ರುಗಳಿಗೆ, ನಿಮ್ಮಿಷ್ಟ ದೇವ್ರುಗಳಿಗೆ ಅಭಿಷೇಕನ ಮಾಡಿಸ್ತಾರೆ. ನಮ್ಮ ಮನೇಲಿ ನಾನು ಮಾಡೋದಕ್ಕೆ ಅಭಿಷೇಕನ ರಾಯರ ಇಚ್ಛೆನೇ ಕಾರಣ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಅಭಿಷೇಕ ಮಾಡುವಂತಹ ಮೂರ್ತಿ ನಾವು ಹೀಗೆ ಮುಷ್ಟಿ ಕಟ್ಟಿ ಹಿಡಿದಾಗ ಕಾಣಿಸ್ಬಾರ್ದು. ಮೊದಲನೇದಾಗಿ ಯಾವುದೇ ಇರಲಿ, ಚಿನ್ನದ ಇರಲಿ ವಿಗ್ರಹ, ಬೆಳ್ಳಿದಿರಲಿ ಅಥವಾ ತಾಮ್ರದಿರಲಿ, ಯಾವುದೇ ವಿಗ್ರಹ ಆಗಿರಲಿ, ನಾವು ಹೀಗೆ ಮುಷ್ಟಿ ಕಟ್ಟಿ ಹಿಡಿದಾಗ ವಿಗ್ರಹ ಹೊರಗಡೆ ಕಾಣಬಾರ್ದು ಮೊದಲನೇದಾಗಿ. ಅಂತಹ ವಿಗ್ರಹಗಳನ್ನ ಮನೆಗೆ ತಂದಿಟ್ಕೋಬೇಕು. ಅಭಿಷೇಕ ಮಾಡ್ತೀನಿ ಅಂತ ಬಯಸೋರು, ಅಭಿಷೇಕ ಮಾಡ್ತೀನಿ ಅನ್ನೋ ಮನ್ಸು ಬರೋದು ಕೂಡ ಭಗವಂತನ ಒಂದು ಇಚ್ಛೆ. ನಾವು ಹೊಸದಾಗಿ ವಿಗ್ರಹನ ತಗೊಂಡು ಅಭಿಷೇಕ ಮಾಡಬೇಕು ಅಂತ ಇಷ್ಟಪಡೋರು ಅಂಗಡಿಗಳಿಗೆ ಹೋಗಿ ಮುಷ್ಟಿ ಮಾಡಿ ಹಿಡಿದಾಗ ಕಾಣಿಸ್ಬಾರ್ದು ಅಷ್ಟು ಚಿಕ್ಕ ವಿಗ್ರಹನ ತಗೊಂಡು ಬಂದು ಅದು ಗುರುವಾರನೇ ತಂದು ರಾಯರ ವಿಗ್ರಹನ ಮನೇಲಿ ಅಭಿಷೇಕ ಮಾಡ್ಬೋದು. ಇನ್ನು ದೇವಸ್ಥಾನಗಳಲ್ಲಿ ಹೆಂಗಸರೆಲ್ಲ ಅಭಿಷೇಕ ಮಾಡಬಾರ್ದು. ಮನೆಗಳಲ್ಲಿ ಇದಕ್ಕೆ ಒಂದಷ್ಟು ಸ್ಟಾರ್ಟಿಂಗು ನನ್ನ ಮೇಲೆ ಅಪವಾದ ಕೂಡ ಬಂದಿತ್ತು ನಿಜ, ಅಭಿಷೇಕ ಮಾಡಬಾರ್ದು, ಸಮಾಜಕ್ಕೆ ಕೆಟ್ಟದ್ದು ಕೊಡ್ತಾರೆ ಅಂತ. ನಾನು ಅದು ಯಾವುದನ್ನು ನಾನು ಮನಸ್ಸಿಗೆ ಹಾಕ್ಕೊಳ್ಳಿಲ್ಲ, ಎಲ್ಲನೂ ರಾಯರಿಗೆ ಒಪ್ಪಿಸ್ದೆ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಅಭಿಷೇಕ ಮಾಡೋದಕ್ಕೂ ಮುಂಚೆ ಒಂದು ಏಳೆಂಟು ತಿಂಗಳಿಂದನೂ ಮನೇಲಿ ರಾಯರ ಇಚ್ಛೆಯಂತೆ ರಾಯರು ತೋರಿಸಿದ ದಾರಿಲೇ ನಾನು ಅಭಿಷೇಕ ಮಾಡ್ತಾ ಬಂದೆ. ನನಗಂತೂ ಒಳ್ಳೆಯದೇ ಆಗಿದೆ ಹೊರತು ಯಾವುದೇ ರೀತಿ ತೊಂದರೆಗಳು ಆಗಿಲ್ಲ ಇದುವರೆಗೂ. ರಾಯರು ನಮ್ಮ ಜೊತೆ ಜೊತೆಲಿದ್ದು ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಿಸ್ತಿದ್ದಾರೆ. ನೀವು ಅಭಿಷೇಕ ಮಾಡಬೇಕು ಅಂತ ಇಷ್ಟಪಡೋರು ಗುರುವಾರ ತೊಗೊಂಡೋಗಿ ರಾಯರ ವಿಗ್ರಹನ ಇಟ್ಟು ಮನೇಲಿ ಮಾಡ್ಬೋದು. ಇರೋರು ಆಲ್ರೆಡಿ ಇವಾಗ ನಾನೇನು ಹೇಳ್ತೀನಿ ಆ ರೀತಿ ನೀವು ಅಭಿಷೇಕ ಮಾಡ್ಬೋದು. ಮೊದಲನೇದಾಗಿ ಗುರುವಾರ ತಲೆಯಿಂದ ಸ್ನಾನ ಮಾಡಬೇಕು. ನೀವು ಗಂಜಲ ಹಾಕೊಂಡಾದರೂ ಮಾಡ್ಬೋದು, ಹಾಗೆ ಬೇಕಾದರೂ ಮಾಡ್ಬೋದು. ನಾನಂತೂ ತುಂಬ ಅಂದರೆ ತುಂಬ ಸಲ, ತುಂಬ ಅಪರೂಪ ನಾನು ಬಿಸಿನೀರು ಸ್ನಾನ ಮಾಡೋದು, ಮಾಡೋದೇ ಇಲ್ಲ. ತಲೆಯಿಂದ ತಣ್ಣೀರು ಸ್ನಾನನೇ ಗುರುವಾರ ಮಾಡೋದು. ತಲೆಗೆ ಸ್ನಾನ ಮಾಡಿ ಬಂದು ರಾಯರು ಎಲ್ಲಿ ಇಟ್ಕೊಳ್ತೀವಿ ನಾವು ಆ ಜಾಗನ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಬಿಟ್ಟು ಒಂದು ಪೀಠ ಹಾಕಿ ರಾಯರನ್ನ ಇಟ್ಟು ಅಭಿಷೇಕಕ್ಕೆ ನಾವು ಒಂದು ಬೆಳ್ಳಿ ಸಾರಿ ಒಂದು ಗ್ಲಾಸು, ಸ್ಟೀಲ್ ಗ್ಲಾಸು ಯಾವುದಾದ್ರೂ ಸರಿ ಒಂದು ಗ್ಲಾಸ್ಗಳಲ್ಲಿ ಒಂದೇ, ಏನಕ್ಕೆ ನಾವು ಒಂದೇ ಥರ ಗ್ಲಾಸ್ ತೊಗೊಳ್ತೀವಿ ಅಂದರೆ ನೋಡೋಕೆ ಕೂಡ ಅಂದವಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ಇಲ್ಲ ಕಪ್ಗಳಿದ್ರೆ ಕಪ್ಪು, ಆ ಕಪ್ಗಳಿಗೆ ಇಲ್ಲ ಗ್ಲಾಸ್ಗಳಿಗೆ ಹಾಲು ಹಾಕಬೇಕು. ಹಾಲಿನ ಪ್ಯಾಕೆಟ್ನ ನಾನು ಹಿಂದಿನ ದಿನವೇ ತರಿಸ್ಕೊಂಡಿರ್ತೀನಿ. ಯಾಕಂದರೆ ನಾನು ಬೆಳಗಿನ ಜಾವ ಐದು ಗಂಟೆಗೆ ಅಭಿಷೇಕ ಮಾಡೋದ್ರಿಂದ ಹಿಂದಿನ ದಿನವೇ ತಂದು ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ. ಹಾಲು ಒಂದು ಕಪ್ಪಲ್ಲಿ, ಇನ್ನೊಂದು ಕಪ್ಪಲ್ಲಿ ಮೊಸರು, ಇನ್ನೊಂದು ಕಪ್ಪಲ್ಲಿ ಜೇನುತುಪ್ಪ ಮತ್ತು ತುಪ್ಪ, ಸಕ್ಕರೆ, ಬಾಳೆಹಣ್ಣಾದರೂ ಮಾಡ್ಬೋದು, ದಾಳಿಂಬೆ ಹಣ್ಣಾದರೂ ಮಾಡ್ಬೋದು. ಕೆಲವರು ಗ್ರೇಪ್ಸ್ ಗ್ರೀನ್ ಕಲರ್ ಬರುತ್ತಲ್ಲ, ಆ ಗ್ರೇಪ್ಸಲ್ಲಿ ಕೂಡ ಅಭಿಷೇಕ ಮಾಡ್ತಾರೆ ರಾಯರಿಗೆ. ಹಣ್ಣು ಇಲ್ಲ ಒಂದು ಐದು ಥರ ಹಣ್ಣನ್ನು ಒಂದೇ ಕಪ್ಪಲ್ಲಿ ಹಾಕೋಬಹುದು ಕಟ್ ಮಾಡಿ.
ಹಣ್ಣು ಒಟ್ಟಿನಲ್ಲಿ ಒಂಥರದ್ದು. ನಾನು ಒಂದೊಂದ್ಸಲ ಯಾವ ಹಣ್ಣುಗಳಿರುತ್ತೆ, ಈಗ ಬಾಳೆಹಣ್ಣಿದ್ರೆ ಬಾಳೆಹಣ್ಣು, ದಾಳಿಂಬೆ ಹಣ್ಣಿದ್ರೆ ದಾಳಿಂಬೆ ಹಣ್ಣು, ಯಾವುದಿರುತ್ತೆ ಅದನ್ನು ನಾನು ಬಾಳೆಹಣ್ಣು ಮಾತ್ರ ಸಾಮಾನ್ಯವಾಗಿ ಇರುತ್ತೆ, ಅದನ್ನು ಕೂಡ ನಾನು ಅಭಿಷೇಕಕ್ಕೆ ಉಪಯೋಗಿಸ್ತೀನಿ. ಆದರೆ ಆಗಸ್ಟ್ ಹದಿನೆಂಟರವರೆಗೆ ರಾಯರಿಗೆ ಯಾವುದೇ ರೀತಿ ಹಣ್ಣುಗಳನ್ನ ಇಡಬಾರ್ದು, ಮಾವಿನ ಹಣ್ಣನ್ನು ಬಿಟ್ಟು. ಆ ಕಾರಣಕ್ಕೆ ನಾನು ಅಭಿಷೇಕಕ್ಕೆ ಈಗ ಒಂದು ಮೂರು ವಾರದಿಂದ ಯಾವುದೇ ಹಣ್ಣುಗಳನ್ನ ಉಪಯೋಗಿಸ್ತಿಲ್ಲ. ಅದಾದಮೇಲೆ ಸಕ್ಕರೆ, ಅದು ಕಲ್ಸಕ್ಕರೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು ಅದು, ಮತ್ತು ಎಳ್ನೀರು, ಎಳ್ನೀರು ಉಪಯೋಗಿಸ್ಬೋದು. ಎಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತೀವೋ ಅಷ್ಟು ಒಳ್ಳೆಯದು. ಎಳ್ನೀರು ಕೂಡ ಉಪಯೋಗಿಸ್ಬೋದು. ಜೊತೆಗೆ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಏನಾದರೂ ಸರಿ ಡ್ರೈ ಫ್ರೂಟ್ಸ್ ಅಂತ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಒಂದು ನಾಲ್ಕೈದು ಥರನ ಮಿಕ್ಸ್ ಮಾಡಿಕೊಂಡು ರಾಯರಿಗೆ ಅಭಿಷೇಕಕ್ಕೆ ಬಳಸ್ಬೋದು. ಇದ್ರ ಜೊತೆಗೆ ಒಂದೆರಡು ತುಳಸಿ ಎಳೆಗಳನ್ನ ನಾವು ಇಟ್ಕೊಂಡಿರೋಂತಹ ಗ್ಲಾಸ್ ಅಥವಾ ಕಪ್ ಒಳಗಡೆ ಇಟ್ಕೋಬೇಕು. ಯಾಕೆ ಅದನ್ನು ನಾನು ಇಟ್ಕೊಳ್ತೀನಿ, ನನಗೆ ಇಟ್ಕೋಬೇಕು ಅಂತ ಅನಿಸಿತು ಅಂದರೆ, ಹಾಲು ಯಾರೋ ತಂದ್ಕೊಂಡಿರ್ತಾರೆ, ನಾನು ಫ್ರಿಡ್ಜ್ ಒಳಗಡೆ ಇಟ್ಟಿರ್ತೀನಿ, ಏನೋ ಒಂಥರ ಶುದ್ಧತೆ, ಶುದ್ಧ ಪರಿಶುದ್ಧ, ಏನೇ ತಪ್ಪುಗಳು, ಏನೇ ಯಾರೋ ಮುಟ್ಟಿರೋ ಕೈ ಏನು ಅದೆಲ್ಲ ಇದ್ದರೆ ಅದು ಕಳೆದು ಹೋಗಲಿ ಅನ್ನೋ ಕಾರಣದಿಂದ ನಾನು ಒಂದು ತುಳಸಿನ ಹಾಕ್ಬಿಡ್ತೀನಿ. ಜೇನುತುಪ್ಪದೊಳಗಡೆ ಆಗಲಿ, ತುಪ್ಪದೊಳಗಡೆ ಆಗಲಿ, ಕಲ್ಸಕ್ಕರೆ ಒಳಗಡೆ ಆಗಲಿ, ಹಾಲು ಮೊಸರೊಳಗಡೆ ಒಂದೊಂದೇ ದಳ ತುಳಸಿನ ನಾನು ಇಟ್ಬಿಟ್ಟು ಅಭಿಷೇಕ ಮಾಡ್ತೀನಿ. ಇಲ್ಲ ಅಂದರೆ ಆ ತಟ್ಟೆ ಒಳಗಡೆ ಒಂದಷ್ಟು ತುಳಸಿನ ಅಥವಾ ಇಟ್ಕೊಂಡು ಅಭಿಷೇಕ ಮಾಡ್ತೀನಿ. ಮತ್ತು ಅಭಿಷೇಕ ಮಾಡೋ ಸಮಯದಲ್ಲಿ ನಮ್ಮ ಮನಸ್ಸು, ನಮ್ಮ ಯೋಚನೆ ರಾಯರಲ್ಲೇ ಇಡ್ ಇಡಬೇಕು. ರಾಯರನ್ನೇ ದೃಷ್ಟಿಸುತ್ತಾ ನೋಡ್ತಾ ಇರಬೇಕು. ಮತ್ತು ನಾವು ಅಭಿಷೇಕ ಮಾಡುವಾಗ ಹೆಂಗಸರಾದರೆ ಓಂ ಅನ್ನೋದನ್ನು ಬಳಸಬಾರ್ದು, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಹೇಳ್ತಾ ತುಂಬ ಭಕ್ತಿ ಶ್ರದ್ಧೆಯಿಂದ ರಾಯರಿಗೆ ಅಭಿಷೇಕ ಮಾಡ್ಬೋದು. ರಾಯರಿಗೆ ಅದು ಇಷ್ಟ ಆದರೆ ಖಂಡಿತವಾಗ್ಲೂ ನಮ್ಮ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ತಾರೆ. ಹೂ ಪ್ರಸಾದದ ಮೂಲಕನೇ ತಿಳಿಸ್ಬೇಕು ಅಂತ ಅಲ್ಲ, ಹೇಗೋ ನಮಗೊಂದು ಒಳ್ಳೆ ಸೂಚನೆಗಳು, ಒಳ್ಳೆಯದು ಅನ್ನೋದು ನಮ್ಮ ಜೀವನದಲ್ಲಿ ನಡೀತಿರುತ್ತೆ. ಇದೇ ಸಾಕು ರಾಯರು ನಮ್ಮ ಪೂಜೆನ ಒಪ್ಕೊಳ್ತಿದ್ದಾರೆ ಅಂತ ಅರ್ಥ ಆಗೋದಿಕ್ಕೆ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಪಲ್ಲಿಗಳು ಜಾಸ್ತಿ ಇದೆ. ನಾನೀಗ ಸಂಜೆ ದೇವ್ರ ಮನೆಗೆ ಬಂದಾಗ ಕೂಡ ಇತ್ತು, ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ಆಮೇಲೆ ಹಾಕ್ತೀನಿ ಇವತ್ತು ಏನೆಲ್ಲ ಆಯಿತು ಅಂತ ಹೇಳ್ತಾ. ಹಾಗೆ ಆ ಅಭಿಷೇಕ ಎಲ್ಲ ಆದಮೇಲೆ ನೀವು ಒಂದು ಉಗುರು ಬೆಚ್ಚಗಿರೋ ಅಂತಹ ನೀರಲ್ಲಿ ರಾಯರನ್ನ ಅದ್ದಬೇಕು. ಅದ್ದಿ ಒಂದು ಬಟ್ಟೆ ಇಟ್ಕೊಂಡಿರ್ಬೇಕು. ಈ ವಸ್ತ್ರ ಅಂತ ಏನು ಹೇಳ್ತಾರೆ, ಈ ವಸ್ತ್ರದಲ್ಲಿ ರಾಯರನ್ನ ಒರೆಸ್ಬೇಕು. ನೀರಲ್ಲಿ ಒರೆಸೋದಕ್ಕೂ ಮುಂಚೆ ನಾವು ಅಭಿಷೇಕ ಮಾಡ್ತಿರ್ತೀವಲ್ಲ, ತಟ್ಟೆ ಒಳಗಡೆ ಇದ್ದಾಗಲೇ ರಾಯರು ನೀವು ತುಪ್ಪದಲ್ಲಿ ಬತ್ತಿ ಮಾಡ್ಕೊಳ್ಳಿ ಅಂತ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ನಮ್ಮ ಮನೇಲಿರಂತಹ ಆರತಿ ತಟ್ಟೆಗೆ ಹಾಕ್ಕೊಂಡು ರಾಯರಿಗೆ ಅಭಿಷೇಕ ಮಾಡಿರ್ತೀವಲ್ಲ, ಆವಾಗ ಒಂದು ಹೂ ಇಡ್ಬೋದು ತಲೆ ಮೇಲೆ ಇಟ್ಟು ಆ ಅಭಿಷೇಕ ಮಾಡಿರುವಂತಹ ರಾಯರಿಗೆ ನೀವು ಆರತಿ ಮಾಡಬೇಕು ಭಕ್ತಿಯಿಂದ. ಮೂರು ಸಲ ಇಲ್ಲ ಐದು ಸಲ ಆರತಿ ಮಾಡಾದ್ಮೇಲೆ ಉಗುರು ಬೆಚ್ಚಗಿರೋಂತಹ ನೀರಲ್ಲಿ ರಾಯರನ್ನ ಅದ್ದಿ ಒಂದು ಈ ಥರ ಆಗಲೇ ಹೇಳಿದ್ನಲ್ಲ ವಸ್ತ್ರ, ಆ ವಸ್ತ್ರದಲ್ಲಿ ಒರೆಸಿ ಚೆನ್ನಾಗಿ ರಾಯರನ್ನ ಮತ್ತೆ ಗಂಧ ಇಟ್ಟು ರಾಯರಿಗೆ ನಾವು ಯಾವುದು ಪೀಠ ಇಟ್ಕೊಂಡಿರ್ತೀವಿ ಪೂಜೆಗೆ ಅಂತ ಹೇಳಿ ಆ ಪೀಠದ ಮೇಲೆ ಇಟ್ಟು ಮೊದಲು ತುಳಸಿ ಅನ್ನೋದನ್ನು ಒಂದಳ ಇಡಬೇಕು. ಅದಾದಮೇಲೆ ನೀವು ಅಲಂಕಾರಕ್ಕೆ ಅಂತ ಏನೆಲ್ಲ ಹೂಗಳು ತಂದಿರ್ತೀರಲ್ಲ ಅಷ್ಟು ಹೂಗಳನ್ನ ನೀವು ರಾಯರಿಗೆ ಮಡಿಸ್ಬೋದು. ಮತ್ತು ಇದೆಲ್ಲ ಆದಮೇಲೆ ನಿಮಗೆ ಏನು ಗೊತ್ತು ರಾಯರಿಗೆ ಸ್ತೋತ್ರ ಹೇಳೋದಕ್ಕೆ? ಗುರು ಸ್ತೋತ್ರ ಗೊತ್ತಾ? ಅಥವಾ ಶ್ರೀ ರಾಘವೇಂದ್ರಾಯ ನಮಃ ಅಂತಲೇ ಇಡೀ ಪೂಜೆ ಆಗೋವರೆಗೂ ಹೇಳ್ತಿರ್ತೀರ, ಅದು ಕೂಡ ತುಂಬ ಒಳ್ಳೆಯದು. ಹಾಡುಗಳು ಬರುತ್ತಾ ಹೇಳೋದಕ್ಕೆ? ಏನು ಬರುತ್ತೆ ಅದನ್ನು ಹೇಳಿ ಹೇಳ್ಕೊಂಡು ಆಮೇಲೆ ನಿಮ್ಮ ಮನೇಲಿ ಏನು ನೈವೇದ್ಯ ಇರುತ್ತೆ ರಾಯರಿಗೆ ಅದನ್ನು ತೋರಿಸಿ, ಅಂದರೆ ನೈವೇದ್ಯನ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿ ಆಮೇಲೆ ರಾಯರಿಗೆ ಹೂವು ಅಕ್ಷತೆ ಎಲ್ಲ ಅರ್ಪಿಸಾದ್ಮೇಲೆ ನೀವು ಆರತಿ ಕೊಟ್ಟು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಇಷ್ಟು ಮಾಡಬೇಕು. ನಾನು ಪ್ರತಿ ವಾರ ಇಷ್ಟೇ ಮಾಡೋದು. ತುಂಬ ಅಂದರೆ ತುಂಬಾ ಕಮ್ಮಿ. ನಾನೇನು ರಾಯರ ಹತ್ರ ಕೇಳೋದಕ್ಕೆ ಹೋಗಲ್ಲ. ನನಗಿಂಥದ್ದು ಬೇಕು, ಈ ಕಾರಣಕ್ಕೆ ನಾನು ಅಭಿಷೇಕ ಮಾಡ್ತಿದ್ದೀನಿ ಅಂತ ಇದುವರೆಗೂ ನಾನು ಕೇಳಿಲ್ಲ. ನಿಮ್ಗೆ ಇಷ್ಟ ಬಂದರೆ ನನಗೇನೋ ಒಂದು ಕಷ್ಟ ಇದೆಯಪ್ಪ ಸರಿ ಮಾಡಿಕೊಡಿ ಅಂತ ಅಂದ್ಕೊಂಡು ಕೇಳೋದಿದ್ರೆ ಕೇಳಿಕೊಂಡು ನೀವು ಅಭಿಷೇಕ ಮಾಡ್ಬೋದು. ಒಂದು ಹೇಳ್ತೀನಿ ನಾನು, ನಮ್ಮ ಕಷ್ಟ ಏನಿದೆ ಅದನ್ನು ರಾಯರಿಗೆ ಒಂದು ಸಾರಿ ಹೇಳಿದ್ರೆ ಸಾಕು, ರಾಯರಿಗೆ ಅರ್ಥ ಆಗಿರುತ್ತೆ. ಯಾವ ಸಮಯಕ್ಕೆ ಅದನ್ನು ಸರಿಪಡಿಸ್ಬೇಕೋ ಆ ಸಮಯಕ್ಕೆ ಸರಿಪಡಿಸೇ ಪಡಿಸ್ತಾರೆ. ಪದೇ ಪದೇ ನಾವು ರಾಯರ ಹತ್ರ ಹೋದಾಗೆಲ್ಲ ನನಗೆ ಆ ಕಷ್ಟ ಈ ಕಷ್ಟ, ನನಗೆ ಇದು ಕೊಡು ಅದು ಕೊಡು ಅಂತ ಯಾರೂ ಏನೂ ಕೇಳೋಕೆ ಹೋಗ್ಬೇಡಿ. ಯಾವಾಗ ನಿಮ್ಮ ಮನೆಗೆ ರಾಯರು ಬರ್ತಾರೋ ಆವಾಗಲೇ ಅರ್ಥಬಿಟ್ಟಿರ್ತಾರೆ ರಾಯರು ನಿಮ್ಮ ಮನೆಯಲ್ಲಿ ಏನು ಕಷ್ಟ ಇದೆ, ನಿಮಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ನಾವು ಏನು ಕೇಳ್ಕೋಬೇಕು ರಾಯರ ಹತ್ರ ಅಂದರೆ, ಜ್ಞಾನ ಕೊಡಿ ರಾಯರೇ, ನಮಗೆ ಜ್ಞಾನ ಕೊಟ್ಟು ನಮಗೆ ಉದ್ಧಾರ ಮಾಡಿ, ನಮ್ಮನ್ನ ಒಳ್ಳೆ ದಾರಿಲಿ ನಡೆಸಿ, ಇಷ್ಟು ಮಾತ್ರ ಕೇಳಬೇಕು. ಯಾರೆಲ್ಲ ನಿಜ ಹೇಳ್ತೀನಿ, ನಮ್ಮ ಜೀವನನ ನೀವು ಉದ್ಧಾರ ಮಾಡಬೇಕು, ನನ್ನ ಜೀವನ ನಿನ್ನ ಕೈಲಿದೆ, ನೀವೇ ಎಲ್ಲ ಅಂತಿರೋ, ನಿಜವಾಗ್ಲೂ ಎಲ್ಲನೂ ರಾಯರು ಒಂದೊಂದಾಗಿ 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 ಅವ್ರ ಜೀವನದಲ್ಲಿ ಸರಿಪಡಿಸ್ಕೊಳ್ತಾ ಬರ್ತಾರೆ. ಏನಾದರೂ ನಮ್ಗೆ ಇಂಥ ಕಷ್ಟ ಇದೆ ಅಪ್ಪ, ಇದನ್ನು ಸರಿಪಡಿಸ್ಕೊಡಿ ಅಂತ ಕೇಳಿದಾಗ ನಿಮಗೆ ಹೆಂಗೆ ಕೇಳ್ಕೊಳ್ತೀರಾ ಹಾಗೆ, ನಿಮ್ಗೊಂದು ಕಷ್ಟ ಇದೆ, ನಾನು ಅಭಿಷೇಕ ಮಾಡ್ತೀನಿ, ನನಗೆ ಸರಿ ಮಾಡಿಕೊಡಿ, ಪೂಜೆ ಮಾಡ್ತೀನಿ, ನನಗೆ ಸರಿ ಮಾಡಿಕೊಡಿ ಅಂದಾಗ ಅದನ್ನು ಮಾಡ್ಕೊಡ್ತಾರೆ. ಎಷ್ಟೋ ಸಲ ಅಷ್ಟಾದಮೇಲೆ ನಿಲ್ಲಿಸೇ ಬಿಡ್ತಾರೆ, ಪೂಜ್ಸೋದಕ್ಕೆ ಹೋಗಲ್ಲ. ಹಾಗೆ ಮಾಡಬೇಡಿ. ನಿಮ್ದು ಏನೇ ಕಷ್ಟ ಇದ್ರೂ ಅದನ್ನು ಕಳೆದು ನಮ್ಮ ಜೀವನನ ಉದ್ಧಾರ ಮಾಡೋದಕ್ಕೆ ಅಂತಲೇ ರಾಯರಿರೋದು.
ಆ ಅವಕಾಶನ ಯಾರು ಕಳ್ಕೋಬೇಡಿ. ನಮ್ಗೊಂದು ಕೊಟ್ರ ಸುಮ್ಮನೆ ಆಗೋದು, ಮತ್ತೆ ಪೂಜಿಸೋದಕ್ಕೆಲ್ಲ ಹೋಗದೆ ಇರೋದು, ಆ ಥರ ಎಲ್ಲ ಮಾಡಬೇಡಿ. ಎಲ್ಲವನ್ನೂ ಕೊಡೋ ಶಕ್ತಿ ರಾಯರಿಗೆ ಇದೆ. ಹಾಗಾಗಿ ಜ್ಞಾನ ಅನ್ನೋದನ್ನು ಆದಷ್ಟು ಎಲ್ಲರೂ ಕೇಳ್ಕೊಳ್ಳಿ, ಕೊಡ್ತಾರೆ ರಾಯರು, ನಮ್ಮ ಜೀವನನ ಉದ್ಧಾರ ಕೂಡ ಮಾಡ್ತಾರೆ. ನನಗೆ ಗೊತ್ತಿರೋ ಅಷ್ಟು ಅಭಿಷೇಕದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಅಭಿಷೇಕದ ಬಗ್ಗೆ ಹೇಳಿರೋ ವಿಚಾರ ನಿಜವಾಗ್ಲೂ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಪುತ್ರದ ಏಕಾದಶಿ ಇದೆ. ನಾನು ರಾಯರ ಭಕ್ತರಿಗೆ ಅಂತ ಅಲ್ಲ, ಪ್ರತಿಯೊಬ್ಬರು ಕೂಡ ಏಕಾದಶಿ ಆಚರಣೆನೇ ಮಾಡಬೇಕು. ಮಾಡಿದ್ರೆ ತುಂಬ ಒಳ್ಳೆಯದು, ಮಾಡಿ. ಹಾಗೆ ಅವತ್ತು ಲಕ್ಷ್ಮಿನ ನೀವು ಕೂರಿಸಿ ಮನೇಲಿ ತುಂಬ ತಿಂಡಿಗಳನ್ನ ಮಾಡಿ, ಕರ್ಜಿಕಾಯಿ ಆಗಲಿ, ಚಕ್ಲಿ, ತುಂಬ ನೈವೇದ್ಯಕ್ಕೆ ಇಡ್ತಾರೆ. ನಾನು ನೋಡಿದ್ದೀನಿ ಕೂಡ ಅದನ್ನು. ಲಕ್ಷ್ಮಿನ ಕೂರಿಸ್ಬಿಟ್ಟು step by step step by step ಮನೇಲಿ ನಾವು ಮಾಡಿರೋಂಥ ತಿಂಡಿಗಳೆಲ್ಲ ಲಕ್ಷ್ಮಿಗೆ ನೈವೇದ್ಯ ಮಾಡ್ತಾರೆ. ಆವತ್ತಿನ ದಿನ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಅದು ನಿಮ್ಮ ಪದ್ಧತಿ, ನಿಮ್ಮ ಸಂಪ್ರದಾಯ ಅನ್ನೋದಾದರೆ ನೀವು ನೆಕ್ಸ್ಟ್ ಡೇಗೆ ತಾಯಿ ಲಕ್ಷ್ಮಿಗೆ ನೀವು ಅವೆಲ್ಲ ಇಟ್ಟು ನೈವೇದ್ಯ ಮಾಡ್ಬೋದು. ಅವತ್ತಿನ ದಿನ ಮಾತ್ರ ಲಕ್ಷ್ಮಿನ ಕೂರಿಸಿ ವಿಷ್ಣುನ ನಾವು ಪೂಜಿಸ್ಬೇಕು. ಅವತ್ತು ಏಕಾದಶಿ ದಿನ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ತುಂಬ, ಪಾರಾಯಣ ಮಾಡಿದ್ರೆ ತುಂಬ ಒಳ್ಳೆಯದು. ಹೇಳಕ್ಕೆ ಬರಲ್ಲ ಅಂದರೆ ನೀವು ಹಾಡನ್ನ ಹಾಕಿ ಕೇಳಿಸ್ಕೊಂಡ್ರು ತುಂಬ ಒಳ್ಳೆಯದು. ತುಮ್ ಆ ಸಮಯದಲ್ಲಿ ನಾವು ಲಕ್ಷ್ಮಿನ ಪೂಜಿಸೋದ್ರಿಂದ ಇನ್ನೂ ಹೆಚ್ಚು ಒಳ್ಳೆಯದು, ಹೆಚ್ಚು ಫಲ ಅನ್ನೋದನ್ನು ಕೊಡುತ್ತೆ. ಅವತ್ತು ಲಕ್ಷ್ಮಿಗೆ ನೀವು ಹಾಲು, ಸಜ್ಜಿಗೆ ಮಾಡ್ಬೋದು, ಸಜ್ಜಿಗೆ ಇಡ್ಬೋದು, ಹಾಲು ಮತ್ತು ಇದು ಬಾಳೆಹಣ್ಣು ಆ ಥರ ಇಟ್ಟು ನೀವು ನೈವೇದ್ಯ ಮಾಡಬೇಕು ಹೊರತು ಈ ಅಕ್ಕಿಯಿಂದ ಮಾಡಿರೋಂತಹ ಚಕ್ಲಿ ಆಗಲಿ, ಕರ್ಜಿಕಾಯಿ ಆಗಲಿ ಇವೇನೂ ಕೂಡ ನೈವೇದ್ಯ ಮಾಡಬಾರ್ದು. ನಾನು ಇದನ್ನು ಹೇಳಬೇಕು ಅಂತ ಮೊನ್ನೆ ಕೂಡ ಅಂದ್ಕೊಂಡೆ, ಆದರೆ ಅಂದ್ಕೊಂಡು ಸುಮ್ಮನಾಗೋದೆ, ಇನ್ನೂ ಟೈಮ್ ಇದೆಯಲ್ಲ ಅಂತ. ಅವರು ನನಗೆ ಅಭಿಷೇಕದ ಬಗ್ಗೆ ಕಮೆಂಟ್ ಕೇಳಿ ಮೂಲಕ ಕೇಳಿದ್ರಲ್ಲ, ಅವರೇ ಈ ಕ್ವಶನ್ ಕೂಡ ಕೇಳಿದರು. ಏನೋ ಗೊತ್ತಿಲ್ಲ, ಎಲ್ಲ ರಾಯರ ಇಚ್ಛೆ, ಏನಾಗಬೇಕು ಏನು ಮಾಡಿಸ್ಬೇಕು ಅಂತ ಎಲ್ಲ ರಾಯರಿಗೆ ತಿಳಿದಿರುತ್ತೆ. ಅವ್ರು ತೋರಿಸಿದ ದಾರಿಲಿ ನಾನು ನಡೀತಿದ್ದೀನಿ ಅಷ್ಟೇ. ಹಾಗೆ ಉಪವಾಸ ಇರೋರು ನೆಕ್ಸ್ಟ್ ಡೇ ಅಂದರೆ ದ್ವಾದಶಿ ದಿನ ಮನೇಲಿ ಹಬ್ಬದ ಅಡುಗೆ ಮಾಡಿ ದೇವ್ರಿಗೂ ಕೂಡ ನೈವೇದ್ಯ ಮಾಡಿ ನೀವು ಕೂಡ ಬೆಳಗ್ಗೆನೆ ಊಟ ಮಾಡ್ಬೋದು. ಯಾರೆಲ್ಲ ಉಪವಾಸ ಇರಲ್ಲ ಅಂಥವರು ಯಾವುದೇ ಕಾರಣಕ್ಕೂ ಅನ್ನದಿಂದ ಮಾಡಿರೋಂಥ ಪದಾರ್ಥನ ದಯವಿಟ್ಟು ಸೇವನೆ ಮಾಡೋದಕ್ಕೆ ಹೋಗಬೇಡಿ. ನೀವಷ್ಟೇ ಅಲ್ಲ, ಒಂದು ಪ್ರಾಣಿ ಪಕ್ಷಿಗಳು ಕೂಡ ನೀವು ಅವತ್ತು ಒಂದು ಅನ್ನದ ಅಗಲು ಕೂಡ ಕೊಡಬಾರ್ದು. ನೀವು ಉಪವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಹಣ್ಣುಗಳು, ಹಾಲು, ನೀರು, ಎಳ್ನೀರು ಈ ಥರ ಕುಡಿಬೋದು. ಇಲ್ಲ ಅವಲಕ್ಕಿ ಉಪ್ಪಿಟ್ಟು, ಉಪ್ಪಿಟ್ಟು ನಿಮಗೆ ಏನು ಪ್ರತಿ ಏಕಾದಶಿಲಿ ಮಾಡಿ ತಿಂತೀರಾ ಆ ರೀತಿ ನೀವು ತಿಂದು ಏಕಾದಶಿನ ಆಚರಣೆ ಮಾಡ್ಬೋದು.
ಅದನ್ನ ಬಿಟ್ಟು ಹಬ್ಬ ಇದೆ ಅವತ್ತು, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಚೆನ್ನಾಗಿ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು ಯಾರೂ. ನೆಕ್ಸ್ಟು ಡೇಗೆ ಬೇಕಾದರೆ ನೀವು ಏನು ಬೇಕಾದರೂ ಹಬ್ಬದ ಅಡುಗೆ ಮಾಡಿಕೊಂಡು ತಿನ್ಬೋದು. ರಾಯರು ಹಾಗೆ ಮಹಾತಾಯಿ ಲಕ್ಷ್ಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಗುರುಸ್ತೋತ್ರ ಹಾಕೋಣ ಅಂತ ಅಂದ್ಕೊಂಡೆ. ಇದೇ ತುಂಬ ಲೆಂತಿ ಆಗಿದೆ, ನಾಳೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ಗುರುವಾರದ್ದು. ಎಲ್ಲರನ್ನೂ ಕಾಪಾಡಲಿ ಭಗವಂತ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ಇದು ಬೆಳಿಗ್ಗೆ ನಾನೇನೋ ರಾಯರ ಹತ್ರ ಮಾತಾಡ್ತಿರ್ಬೇಕಾದ್ರೆ ರಾಯರಿಗೆ ಬೆಳಗ್ಗೆ ಕೂಡ ನಾನು ದಾಸವಾಳದ ಹೂ ಮಡಿಸಿದ್ದೆ. ಅದ್ರ ತುದಿನ ಎಷ್ಟು ಚೆನ್ನಾಗಿ ಅಲ್ಗಾಡಿಸ್ತಿದ್ರು ಅಂದರೆ ನಾನು ಮಾತು ನಿಲ್ಲಿಸಿದಾಗ ನಿಂತೋಗೋದು, ಮತ್ತು ನನ್ನ ಮಾತು ಶುರು ಮಾಡಿದಾಗ ಅಲ್ಗಾಡೋದು. ಇದನ್ನು ಹೇಗಾದರೂ ಮಾಡಿ ವಿಡಿಯೋ ಮಾಡಿಕೊಂಡು ಬೇರೆಯವ್ರಿಗೂ ಇದನ್ನು ನೋಡೋ ಅಂತಹ ಭಾಗ್ಯ ಸಿಗಲಿ ಅನ್ನೋ ಕಾರಣಕ್ಕೆ ಮತ್ತೆ ನಾನು ರಾಯರನ್ನ ಕೇಳ್ತಿದ್ದೆ, ಏನೋ ನೀವು ಅಲ್ಗಾಡಿಸ್ದಂಗೆ ಆಗ್ತಿದ್ದೆ, ಯಾಕೆ ನಿಲ್ಲಿಸಿ ಅಲ್ಗಾಡಿಸ್ತೀರಾ, ಒಂದ್ಸಲ ನಾನು ನೋಡಬೇಕಲ್ಲ ಅಂತ ಮತ್ತೆ ಮಾತು ಶುರು ಮಾಡ್ತಿರ್ಬೇಕಾದ್ರಾಗ ನನಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ಒಂದು ಎರಡು ಸೆಕೆಂಡು ಅಲ್ಗಾಡೋದು ಕಾಣಿಸ್ತು. ಅದನ್ನು ನಾನು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಆ ಶೇಕ್ ಆಗೋದು ಕಾಣಿಸುತ್ತೆ. ಬೇರೆ ಸಮಯದಲ್ಲೆಲ್ಲ ಸುಮ್ಮನೆ ಇರ್ತಿತ್ತು. ನಿಜ ನಂಗೆ ಖುಷಿ ಆಯಿತು.